ಸ್ನೇಹಿತರೆ, ಈ ವರ್ಷದ ಏರ್ ಶೋ ಪ್ರದರ್ಶನದಲ್ಲಿ ಯಲಹಂಕದ ವಾಯುನೆಲೆಯ ಆಗಸದಲ್ಲಿ ಕಡೆಯ ದಿನವಾದಂತಹ ಶುಕ್ರವಾರ ಸೂರ್ಯಕಿರಣ್ ವಿಮಾನಗಳು ಪ್ರೀತಿಯ ಸಂಕೇತವಾದ ಹೃದಯದ ಚಿತ್ರವನ್ನು ಮೂಡಿಸಿ ಏರೋ ಇಂಡಿಯಾ 2025ರ ವೈಮಾನಿಕ ಪ್ರದರ್ಶನಕ್ಕೆ ತೆರೆಯನ್ನು ಎಳೆದರು. 5 ದಿನಗಳ ಕಾಲ ನಡೆದಂತಹ ಈ ವೈಮಾನಿಕ ಪ್ರದರ್ಶನದಲ್ಲಿ ದೇಶ ವಿದೇಶಗಳ ವಿಮಾನ ತಂಡಗಳು ನಡೆಸಿಕೊಟ್ಟಂತಹ ಸಾಹಸ ಪ್ರದರ್ಶನ ವೈಮಾನಿಕ ಪ್ರದರ್ಶನಕ್ಕೆ ಮತ್ತಷ್ಟು ವಿಶೇಷವಾದಂತಹ ಮೆರುಗನ್ನು ತಂದುಕೊಟ್ಟಿತ್ತು. ಯಲಹಂಕದ ಬಾನಿನಲ್ಲಿ ಲೋಹದ ಹಕ್ಕಿಗಳ ಕಲರವ ನೋಡಲು ಈ ಮೂಲಕ ಈ ವರ್ಷದ ಬಹುದೊಡ್ಡ ವೈಮಾನಿಕ ಜಾತ್ರೆ ಏರೋ ಇಂಡಿಯಾ ಪ್ರದರ್ಶನ ಮುಕ್ತಾಯಗೊಂಡಿತ್ತು. ಯಲಹಂಕದ ಬಾನಿನಲ್ಲಿ ಲೋಹದ ಹಕ್ಕಿಗಳ ಕಲರವವನ್ನು ನೋಡಲು ಸಾಕಷ್ಟು ಜನಗಳು ಕೂಡ ಬಂದಿದ್ದರು. ವೈಮಾನಿಕ ಪ್ರದರ್ಶನದ 15ನೇ ಆವೃತ್ತಿಗೆ ರಕ್ಷಣಾ ಸಚಿವ ರಾಮನಾಥ್ ಸಿಂಗ್ ಚಾಲನೆಯನ್ನು ಕೂಡ ನೀಡಿದರು. ಮೊದಲನೆಯ 3 ದಿನ ವಿವಿಧ ದೇಶಗಳ ರಕ್ಷಣಾ ಸಚಿವರು ಮತ್ತು ಅಧಿಕಾರಿಗಳ ಸಭೆ, ಉದ್ಯಮಿಗಳ ಜೊತೆ ಮಾತುಕತೆ, ವಿಚಾರ ಸಂಕಿರಣ ಹಾಗೂ ರಕ್ಷಣಾ ಕ್ಷೇತ್ರಕ್ಕೆ ಹೂಡಿಕೆ ಆಕರ್ಷಿಸುವುದಕ್ಕೆ ಪೂರಕವಾದಂತಹ ಸಭೆಗಳನ್ನು ನಡೆಸಲಾಯಿತು. ವಿಮಾನಯಾನ ಹಾಗೂ ರಕ್ಷಣಾ ಕ್ಷೇತ್ರದ ದಿಗ್ಗಜರಾದಂತಹ ಅಮೆರಿಕ, ರಷ್ಯಾ, ಫ್ರಾನ್ಸ್, ಇಸ್ರೇಲ್ ಸೇರಿದಂತೆ ಸುಮಾರು 27 ದೇಶಗಳು ಕೂಡ ಪಾಲ್ಗೊಂಡಿದ್ವು. 98 ದೇಶಗಳ ಪ್ರತಿನಿಧಿಗಳು 700 ಮಳಿಗೆಗಳನ್ನು ಕೂಡ ಈ ಒಂದು ಏರೋ ಶೋ ಅಲ್ಲಿ ತೆರೆದಿದ್ರು. ಈ ಒಂದು ಏರೋ ಶೋವನ್ನು ನೋಡೋದಕ್ಕೆ ಸುಡು ಬಿಸಿಲಿನಲ್ಲೂ ಕೂಡ ನಿರೀಕ್ಷೆಗೂ ಮೀರಿದಂತಹ ಜನರು ಕೂಡ ಸೇರಿದ್ರು. ವೀಕ್ಷಣಾ ಆವರಣ ಸಂಪೂರ್ಣವಾಗಿ ಭರ್ತಿಯಾಗಿತ್ತು. ಮಕ್ಕಳು, ಯುವಜನರು ಹಾಗೆ ಮಹಿಳೆಯರು ಸೇರಿದಂತೆ ಎಲ್ಲ ವಯೋಮಾನದ ಜನರು ಕೂಡ ಈ ಪ್ರದರ್ಶನಕ್ಕೆ ಬಂದಿದ್ರು. ಇನ್ನು ವಸ್ತು ಪ್ರದರ್ಶನದ ಒಂದು ವೀಕ್ಷಣೆಯನ್ನು ನಾವೀಗ ನೋಡ್ತಾ ಇದ್ವಿ ವಿಡಿಯೋದಲ್ಲಿ. ವಿಮಾನ ಹಾರಾಟ ನೋಡಲು ಜಮಾಯಿಸಿದ್ದಂತಹವರು ವಸ್ತು ಪ್ರದರ್ಶನಕ್ಕೆ ಮೊದಲು ಭೇಟಿಯನ್ನು ಕೊಟ್ಟರು. ಮಧ್ಯಾಹ್ನದ ನಂತರ ಪ್ರದರ್ಶನ ವೀಕ್ಷಿಸಲು ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ರು. ಇದರಲ್ಲಿ ಸುಖೋಯ್ 30, MK-1, Tejas, F-16, Su-57, ಭಾರತೀಯ ವಾಯುಪಡೆಯ ಸೂರ್ಯಕಿರಣ್ ವಿಮಾನಗಳು ನಡೆಸಿದಂತಹ ಕಸರತ್ತು ಅಲ್ಲಿ ಸೇರಿದಂತಹ ನೋಡುಗರನ್ನ ನಿಬ್ಬೆರಗು ಆಗುವಂತೆ ಕೂಡ ಮಾಡಿದ್ವು. ಇನ್ನು ಇಲ್ಲಿ ಜನರ ಪ್ರಮುಖ ಆಕರ್ಷಣೆಯ ಕೇಂದ್ರ ಬಿಂದು ಅಂದರೆ ಸೂರ್ಯಕಿರಣ್. ಸೂರ್ಯಕಿರಣ್ ತಂಡದ 9 ವಿಮಾನಗಳು ಹಾರಿ ಬಂದು ಬಾನಿನ ಅಂಗಳದಲ್ಲಿ ಬಿಡಿಸಿದ ಚಿತ್ತಾರಗಳು ನೆರೆದಿದ್ದವರ ಮನಸ್ಸನ್ನು ಸೂರೆಗೊಳಿಸಿದ್ವು.
ಇನ್ನೇನು ನೆಲಕ್ಕೆ ಬೀಳುತ್ತೇನೋ, ನೆಲಕ್ಕೆ ಅಪ್ಪಳಿಸುತ್ತೇನೋ ಎನ್ನುವಷ್ಟರಲ್ಲಿ ಆಕಾಶದಿಂದ ಜಿಗಿದು ಹೊರಟಂತಹ ಯುದ್ಧ ವಿಮಾನ ಕಣ್ಮುಚ್ಚಿ ಬಿಡುವಷ್ಟರಲ್ಲಿ ಮತ್ತೆ ಅದೇ ವೇಗದಲ್ಲಿ ಬಂದು ಆಕಾಶದಲ್ಲಿ ಪಲ್ಟಿ ಹೊಡಿತಾ ಇತ್ತು. ವಿರುದ್ಧ ದಿಕ್ಕಿನಲ್ಲಿ ಬಂದ ಯುದ್ಧ ವಿಮಾನಗಳು ಇನ್ನೇನು ಡಿಕ್ಕಿ ಒಡೆದುಕೊಂಡವು ಎನ್ನುವಷ್ಟರಲ್ಲಿ ಬಾಗಿ ತಪ್ಪಿಸಿಕೊಂಡು ಮುಂದೆ ಸಾಗ್ತಾ ಇದ್ವು. ಈ ವಿಮಾನಗಳ ಕಸರತ್ತು ಕಂಡಂತಹ ಮಕ್ಕಳು, ಹಿರಿಯರು ಸೇರಿದಂತಹ ಎಲ್ಲರೂ ಕೂಡ ಕುಣಿದು ಕುಪ್ಪಳಿಸ್ತಾ ಇದ್ರು. ಲೋಹದ ಹಕ್ಕಿಗಳ ಕಲರವ ಮೆಲುಕು ಹಾಕ್ತಾ ಮನೆಗಳ ಕಡೆ ಕೂಡ ಹೊರಡ್ತಾ ಇದ್ರು. ಇನ್ನು ಮತ್ತಷ್ಟು ವಿಚಾರಗಳು ಕೂಡ ಈ ಒಂದು ಏರೋ ಶೋನಲ್ಲಿ ಇತ್ತು. ಭವಿಷ್ಯದಲ್ಲಿ ನಗರ ಸರಕು ಸಾಗಾಣಿಕೆಗೆ ವಾಯು ಮಾರ್ಗವನ್ನು ಕೂಡ ಬಳಸಲಾಗುತ್ತದೆ ಎನ್ನುವಂತಹ ಮುನ್ಸೂಚನೆ ಕೂಡ ಇತ್ತು ಅಲ್ಲಿ. ಬೆಂಗಳೂರಿನ ಯಲಹಂಕ ವಾಯುನೆಲೆಯಲ್ಲಿ ಆಯೋಜನೆಗೊಂಡಿದ್ದಂತಹ ಏರೋ ಇಂಡಿಯಾ ಅತ್ಯಂತ ಅದ್ಭುತವಾಗಿಯೇ ನಡೀತು. ಮುಂದಿನ 5ರಿಂದ 10 ವರ್ಷಗಳಲ್ಲಿ ನಗರ ಪ್ರದೇಶಗಳ ರಸ್ತೆಗಳಲ್ಲಿ ವಾಹನ ದಟ್ಟಣೆ ಹೆಚ್ಚಾಗುವುದರಿಂದ, ಟ್ರಾಫಿಕ್ ಜಾಮ್ ಆಗುವುದರಿಂದ ಸರಿಯಾದಂತಹ ಸಮಯದಲ್ಲಿ ಗ್ರಾಹಕರಿಗೆ ಸರಕುಗಳನ್ನು ತಲುಪಿಸೋದಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ಡ್ರೋನ್ ಮೂಲಕ ಆಗಸ ಮಾರ್ಗದಲ್ಲಿ ಸರಕು ಸಾಗಣೆ ವ್ಯವಸ್ಥೆ ಸಾಮಾನ್ಯ ಆಗಲಿದೆ ಅಂತ ಹೇಳ್ಬಿಟ್ಟು ಬೆಂಗಳೂರಿನ ಸ್ಕ್ಯಾನ್ ಡ್ರೋನ್ ಕಂಪನಿಯ ಸಂಸ್ಥಾಪಕ ಹಾಗೆಯೇ ಸಿಇಒ ಆದಂತಹ ಅರ್ಜುನ್ ನಾಯ್ಕ ತಿಳಿಸಿದರು. ಏರೋ ಇಂಡಿಯಾದ 15ನೇ ಆವೃತ್ತಿಯಲ್ಲಿ ಸ್ಕ್ಯಾನ್ ಡ್ರೋನ್ ಕಂಪನಿ ಅಭಿವೃದ್ಧಿಪಡಿಸಿದಂತಹ 5 ಕೆಜಿಯಿಂದ 200 ಕೆಜಿ ಭಾರದ ವಸ್ತುಗಳನ್ನು ಹೊತ್ತೊಯ್ಯಬಲ್ಲಂತಹ ಕಾರ್ಗೋ ಮ್ಯಾಕ್ಸ್ ಡ್ರೋನ್ಗಳು ಪ್ರದರ್ಶನದಲ್ಲಿ ಇದ್ವು. ನಗರ ಪ್ರದೇಶಗಳು ವಾಹನಗಳಿಂದ ತುಂಬಿ ತುಳುಕ್ತಾ ಇದ್ದಾವೆ. ನಮಗೆಲ್ಲ ಗೊತ್ತಿರುವ ಹಾಗೆ ಬೆಂಗಳೂರಿನ ಎಲ್ಲ ಕಡೆ ಕೂಡ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ನಿಗದಿತವಾದಂತಹ, ಅಂದರೆ ಸರಿಯಾದಂತಹ ಸಮಯದಲ್ಲಿ ವಸ್ತುಗಳನ್ನು ಗ್ರಾಹಕರಿಗೆ ತಲುಪಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ರಸ್ತೆ ಮಾರ್ಗದಲ್ಲಿ ತಲುಪಿಸುವುದು ಅಸಾಧ್ಯ ಕೂಡ ಆಗಿದೆ. ಹೀಗಿರುವ ವಾಹನಗಳ ಮಾರಾಟ ಪ್ರಗತಿಯನ್ನು ಗಮನಿಸಿದರೆ ವಾಹನ ದಟ್ಟಣೆ ಇನ್ನಷ್ಟು ಹೆಚ್ಚುವುದು ಖಂಡಿತ. ಹೀಗಾಗಿಯೇ ಇನ್ನೂ ಅನ್ವೇಷಿಸದ ನಗರ ಪ್ರದೇಶಗಳ ವಾಯುಮಾರ್ಗದ ಕುರಿತು ಕಂಪನಿಗಳು ಮಾತ್ರವಲ್ಲ, ಸರ್ಕಾರದ ಕಡೆಯಿಂದ ಕೂಡ ನಕಾರಾತ್ಮಕವಾದಂತಹ ಸಕಾರಾತ್ಮಕ ಪ್ರತಿಕ್ರಿಯೆ ಕೂಡ ವ್ಯಕ್ತ ಆಗ್ತಾ ಇದೆ. ಇಂಥ ಡ್ರೋನ್ ಹಾರಿಸಲು ಪೈಲಟ್ ಅಗತ್ಯ ಇಲ್ಲ. ತಲುಪಬೇಕಾದ ವಿಳಾಸ ನಮೂದಿಸಿದರೆ ಸಾಕು, ಡ್ರೋನ್ ನಿಗದಿತ ಸ್ಥಳ ತಲುಪಲಿದೆ. ರಸ್ತೆ ಮೂಲಕ ವಸ್ತುಗಳನ್ನು ಸಾಗಿಸಲು ನೀಡುವ ಹಣಕ್ಕಿಂತ ಇದು ಶೇಕಡ 15ರಷ್ಟು ಮಾತ್ರ ಹೆಚ್ಚಾಗಿ ಇರಲಿದೆ. ಭವಿಷ್ಯದಲ್ಲಿ ಇದರ ಬಳಕೆ ವ್ಯಾಪಕವಾದಲ್ಲಿ ಶುಲ್ಕ ಇನ್ನಷ್ಟು ತಗ್ಗುವ ಸಾಧ್ಯತೆ ಕೂಡ ಹೆಚ್ಚು ಇದೆ ಅಂತ ಹೇಳಿದರು. ಪ್ರದರ್ಶನದಲ್ಲಿ ಬೆಂಗಳೂರು, ದೆಹಲಿ, ಗುರುಗ್ರಾಮ, ನೋಯ್ಡಾ, ಮುಂಬೈ, ಹೈದರಾಬಾದ್ನಂತಹ ಮಹಾನಗರಗಳು ಇನ್ನು ಕೆಲವೇ ವರ್ಷಗಳಲ್ಲಿ ಇಂಥ ಏರ್ ಕಾರ್ಗೋ ವ್ಯವಸ್ಥೆ ಹೊಂದಲಿವೆ ಅಂತ ಕೂಡ ತಿಳಿಸಿದರು.
200 ಕೆಜಿ ತೂಕ ಹೊತ್ತ ಡ್ರೋನ್ 15 ಕಿಲೋಮೀಟರ್ ದೂರ ಕ್ರಮಿಸುವ ಸಾಮರ್ಥ್ಯವನ್ನು ಒಳಗೊಂಡಿದೆ. ಇಷ್ಟು ದೂರ ಸಾಗಲು ಇದು ತೆಗೆದುಕೊಳ್ಳುವ ಸಮಯ ಕೇವಲ 17 ನಿಮಿಷ ಮಾತ್ರ. ಇದರಲ್ಲಿ 150 ಕೆಜಿ ತೂಕದ ಬ್ಯಾಟರಿಗಳನ್ನು ಅಳವಡಿಸಲಾಗಿದೆ. ನಾಗರಿಕ ವಿಮಾನಯಾನ ನಿರ್ದೇಶನಾಲಯ ಇಂಥ ಡ್ರೋನ್ಗಳಿಗೆ ಅನುಮತಿ ನೀಡುವ ಚಿಂತನೆ ಕೂಡ ನಡೆಸ್ತಾ ಇರುವಂತಹದ್ದು ವಿಶೇಷವಾದಂತಹ ಮಾಹಿತಿನೇ. ಈ ನೂತನ ಸಾರಿಗೆಗಾಗಿ ಏಕೀಕೃತ ಸಂಚಾರ ನಿರ್ವಹಣಾ ವ್ಯವಸ್ಥೆ ಕೂಡ ಜಾರಿಗೆ ಬರಬೇಕಾಗಿದೆ ಅಂತ ಅರ್ಜುನ್ ನಾಯ್ಕ ತಿಳಿಸಿದರು. ಬೆಂಗಳೂರಿನ ಯಲಹಂಕ ವಾಯು ನೆಲೆಯಲ್ಲಿ ಆಯೋಜನೆಗೊಂಡಿರುವಂತಹ ಏರೋ ಇಂಡಿಯಾ 15ನೇ ಆವೃತ್ತಿಯಲ್ಲಿ ಸ್ಕ್ಯಾನ್ ಡ್ರೋನ್ ಕಂಪನಿ ಅಭಿವೃದ್ಧಿಪಡಿಸಿದಂತಹ ಕಾರ್ಗೋಮ್ಯಾಕ್ಸ್ ಸಾಧನೆಯೊಂದಿಗೆ ಈ ಅಂಶಗಳನ್ನು ಕೂಡ ತಿಳಿಸಿದರು. ಸ್ಕ್ಯಾನ್ ಡ್ರೋನ್ ಕಂಪನಿಯು ಸದ್ಯ ಭಾರತೀಯ ಸೇನೆಗೆ ಇಂಥ ಸರಕು ಸಾಗಣೆ ಡ್ರೋನ್ಗಳನ್ನು ಪೂರೈಸುವ ಗುತ್ತಿಗೆಯನ್ನು ಕೂಡ ಪಡ್ಕೊಂಡಿದೆ. ಇನ್ನು ಬೆಂಗಳೂರು ಮತ್ತು ಲೇಹ್ ಲಡಾಖ್ನಲ್ಲಿ ತಯಾರಿಕಾ ಘಟಕಗಳನ್ನು ಹೊಂದಿದೆ. ವಾರ್ಷಿಕ 60 ಕೋಟಿಯಷ್ಟು ಸಂಶೋಧನೆ ಮತ್ತು ಅಭಿವೃದ್ಧಿಗೆ ಖರ್ಚು ಕೂಡ ಮಾಡ್ತಾ ಇದ್ದಾರೆ. ವಾಣಿಜ್ಯ ಬಳಕೆಯ ಡ್ರೋನ್ ತಯಾರಿಕಾ ಎತ್ತಲೂ ಕೂಡ ಗಮನವನ್ನು ಹರಿಸ್ತಾ ಇದ್ದಾವೆ. ಬ್ಯಾಟರಿ ಒಳಗೊಂಡಂತೆ ಇತರ ಬಿಡಿ ಭಾಗಗಳನ್ನು ಕಂಪನಿನೇ ಅಭಿವೃದ್ಧಿ ಕೂಡ ಪಡಿಸ್ತಾ ಇದೆ ಅನ್ನೋ ಮಾತನ್ನು ಕೂಡ ಹೇಳಿದರು. ಇನ್ನು ಮುಂದಿನ 5ರಿಂದ 10 ವರ್ಷಗಳಲ್ಲಿ ನಗರ ಪ್ರದೇಶಗಳ ರಸ್ತೆಗಳಲ್ಲಿ ವಾಹನ ದಟ್ಟಣೆ ಹೆಚ್ಚಾಗುವುದರಿಂದ ಈ ಡ್ರೋನ್ ಮೂಲಕ ಆಗಸ ಮಾರ್ಗದಲ್ಲಿ ಸರಕು ಸಾಗಣೆ ವ್ಯವಸ್ಥೆ ಸಾಮಾನ್ಯವಾಗಿಯೇ ನಾವು ಕಾಣಬಹುದು ಅನ್ನೋ ಒಂದು ವಿಚಾರವನ್ನು ಬೆಂಗಳೂರಿನ ಸ್ಕ್ಯಾನ್ ಡ್ರೋನ್ ಕಂಪನಿಯ ಸಂಸ್ಥಾಪಕ ಹಾಗೆ ಸಿಇಒ ಆದಂತಹ ಅರ್ಜುನ್ ನಾಯ್ಕ ಈ ಸಂದರ್ಭದಲ್ಲಿ ತಿಳಿಸಿದರು. ಏರೋ ಶೋ ಇಂಡಿಯಾ ಪ್ರದರ್ಶನದಲ್ಲಿ ಈ ಎಲ್ಲ ಅಂಶಗಳು ಕೂಡ.
ಈ
ಏರೋ ಶೋ ನೋಡೋದಕ್ಕೆ ನಾನು ಮೊದಲ ಬಾರಿಗೆ ಹೋಗಿದ್ದೆ. ಯುದ್ಧ ವಿಮಾನಗಳ ಕಸರತ್ತುಗಳನ್ನು ಹತ್ತಿರದಿಂದ ನೋಡಿ ನನಗೂ ಕೂಡ ತುಂಬಾ ಸಂತೋಷ ಆಯಿತು. ಹಾಗೆಯೇ ವಸ್ತು ಪ್ರದರ್ಶನದ ಮಳಿಗೆಗಳಲ್ಲಿ ವಿಮಾನದ ಮಾದರಿ ಡ್ರೋನ್ಗಳು ಕೂಡ ಕಂಡೆ. ಈ ವಿಮಾನಗಳ ಪ್ರದರ್ಶನ ಕೂಡ ಅತ್ಯದ್ಭುತವಾಗಿತ್ತು. ಬಿಸಿಲಿನ ಧಗೆಯನ್ನು ಕೂಡ ಮರೆತು ಜನರು ಕೂಡ ಸೂರ್ಯಕಿರಣ್ ತಂಡದ ಪ್ರದರ್ಶನವನ್ನು ನೋಡ್ತಾ ಇದ್ರು. ತುಂಬಾ ಸೊಗಸಾಗಿ ಈ ಒಂದು ಏರೋ ಶೋ ಮೂಡಿ ಬಂತು. ನಾವೆಲ್ಲ ಚಿಕ್ಕವರಿದ್ದಾಗ ಟಿವಿಗಳಲ್ಲಿ ನೋಡ್ತಾ ಇದ್ದಂತಹ ಯುದ್ಧ ವಿಮಾನಗಳನ್ನು ಮೊದಲ ಬಾರಿಗೆ ಹತ್ತಿರದಿಂದ ನೋಡಿದ ಅನುಭವ ಹೊಸ ಅನುಭವವನ್ನು ಕೂಡ ಉಂಟು ಮಾಡ್ತು. ಸುಖೋಯ್ F-16, Suryakiran ವಿಮಾನಗಳನ್ನು ಇಷ್ಟು ಹತ್ತಿರದಿಂದ ನೋಡಲು ಬೇರೆ ಎಲ್ಲೂ ಕೂಡ ಅವಕಾಶ ಸಿಗೋದಿಲ್ಲ. ಸೂರ್ಯಕಿರಣ್ ತಂಡದ ವಿಮಾನಗಳ ಕಸರತ್ತಿಗೆ ನಾವೆಲ್ಲರೂ ಕೂಡ ಮರಳಾಗಿ ಬಿಟ್ಟಿದ್ವು. ಏನು ವಿವಿಧ ಬಗೆಯ ಡ್ರೋನ್ಗಳು ಕೂಡ ಎಲ್ಲರ ಗಮನವನ್ನು ಕೂಡ ಸೆಳೀತಾ ಇದ್ವು. ಇದಾಗಿದೆ ಸ್ನೇಹಿತರೆ, ಇವತ್ತಿನ ದಿನ ನಾನು ಏರೋ ಶೋಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಕಂಡಂತಹ ವಿಷಯಗಳು.